ಓಂ ಶಾಂತಿ. ಮುರಳಿಯ ದಿನಾಂಕ 1-5-2025. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿ ಪಡೆಯಲು ಬಂದಿದ್ದೀರಾ. ಇಲ್ಲಿ ಹದ್ದಿನ ಯಾವುದೇ ಮಾತು ಇಲ್ಲ. ತಾವು ಬಹಳ ಉಮಂಗದಿಂದ ತಂದೆಯನ್ನು ನೆನಪು ಮಾಡಿದಾಗ ಹಳೆಯ ಪ್ರಪಂಚ ಮರೆಯುವುದು. ಪ್ರಶ್ನೆ: ಯಾವ ಒಂದು ಮಾತನ್ನು ತಾವು ಬಾರಿ ಬಾರಿಗೂ ತಮ್ಮ ಜೊತೆಯಲ್ಲಿ ಕುಟ್ಟಿ ಕುಟ್ಟಿ ಪಕ್ಕ ಮಾಡಿಕೊಳ್ಳಬೇಕು ಅಥವಾ ತಮ್ಮ ಜೊತೆ ತಾವು ತೇದು ತೇದು ಪಕ್ಕ ಮಾಡಿಕೊಳ್ಳಬೇಕು? ಉತ್ತರ: ನಾವು ಆತ್ಮ ಆಗಿದ್ದೇವೆ, ಪರಮಾತ್ಮ ತಂದೆಯಿಂದ ಆಸ್ತಿ ಪಡೆಯುತ್ತಿದ್ದೇವೆ. ಆತ್ಮರೆಲ್ಲರೂ ಮಕ್ಕಳಾಗಿದ್ದೇವೆ, ಪರಮಾತ್ಮ ತಂದೆಯಾಗಿದ್ದಾರೆ. ಈಗ ಮಕ್ಕಳು ಮತ್ತು ತಂದೆಯ ಮೇಳವಾಗಿದೆ. ಈ ಮಾತನ್ನು ಬಾರಿ ಬಾರಿಗೂ ತೇದಿ ತೇದಿ ಅಥವಾ ಕುಟ್ಟಿ ಕುಟ್ಟಿ ಪಕ್ಕ ಮಾಡಿಕೊಳ್ಳಿ. ಎಷ್ಟೆಷ್ಟು ಆತ್ಮ ಅಭಿಮಾನಿಯಾಗುತ್ತೀರಾ ಅಷ್ಟು ದೇಹ ಅಭಿಮಾನ ಅಳಿಸಿ ಹೋಗುವುದು. ಗೀತೆ: ಯಾರು ತಂದೆಯ ಜೊತೆ ಇರುತ್ತಾರೆ ಅವರಿಗಾಗಿ ಜ್ಞಾನದ ಸುರಿಮಳೆಯಾಗುವುದು. ಓಂ ಶಾಂತಿ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಬಾಬಾರವರ ಜೊತೆಯಲ್ಲಿ ಕುಳಿತಿದ್ದೇವೆ. ಇವರು ದೊಡ್ಡವರಿಗಿಂತ ದೊಡ್ಡ ಬಾಬಾ ಆಗಿದ್ದಾರೆ, ತಂದೆಯಾಗಿದ್ದಾರೆ, ಎಲ್ಲರಿಗೂ ತಂದೆಯಾಗಿದ್ದಾರೆ. ತಂದೆ ಬಂದಿದ್ದಾರೆ, ತಂದೆಯಿಂದ ಏನು ಸಿಗುವುದು ಎಂಬ ಪ್ರಶ್ನೆ ಬರುವುದಿಲ್ಲ. ತಂದೆಯಿಂದ ಆಸ್ತಿ ಸಿಗುವುದು. ಇವರಾಗಿದ್ದಾರೆ ಎಲ್ಲರಿಗೂ ಬೇಹದ್ದಿನ ತಂದೆ. ಇವರಿಂದ ಬೇಹದ್ದಿನ ಸುಖ, ಬೇಹದ್ದಿನ ಆಸ್ತಿ ಸಿಗುವುದು. ಅದಾಗಿದೆ ಹದ್ದಿನ ಆಸ್ತಿ. ಕೆಲವರ ಬಳಿ 1000, ಇನ್ನು ಕೆಲವರ ಬಳಿ 5000 ಇರತ್ತೆ. ಕೆಲವರ ಬಳಿ 10, 20, 50 ಕೋಟಿ ಅರಬ್ಬು ಇರತ್ತೆ. ಈಗ ಅವರಂತೂ ಎಲ್ಲರೂ ಲೌಕಿಕ ತಂದೆಯರು, ಹದ್ದಿನ ಮಕ್ಕಳು. ಲೌಕಿಕ ತಂದೆಯರು ಮತ್ತು ಹದ್ದಿನ ಮಕ್ಕಳ ಮಾತು. ಇಲ್ಲಿ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಬೇಹದ್ದಿನ ತಂದೆಯ ಹತ್ತಿರ ಬಂದಿದ್ದೇವೆ ಬೇಹದ್ದಿನ ಆಸ್ತಿಯನ್ನು ಪಡೆಯಲು. ಹೃದಯದಲ್ಲಿ ಇಚ್ಛೆ ಇರಬೇಕು ಅಲ್ವಾ? ಕುಲ ಮತ್ತೆ ಸತ್ಸಂಗವಿಲ್ಲದೆ ಯಾವುದೇ ಇಚ್ಛೆ ಇರುವುದಿಲ್ಲ. ಹೇಳ್ತಾರೆ ಶಾಂತಿ ಸಿಗಬೇಕೆಂದು, ಅದಂತೂ ಸಿಗಲು ಸಾಧ್ಯವಿಲ್ಲ. ಏಕೆಂದ್ರೆ ಪರಮಧಾಮದಲ್ಲಿ ಶಾಂತಿ ಇರತ್ತೆ, ದೇಹದಲ್ಲಿದ್ದಾಗ ಕರ್ಮವನ್ನ ಮಾಡಲೇಬೇಕಾಗತ್ತೆ. ಸುಖ ಶಾಂತಿ ಎರಡೂ ಸತ್ಯಯುಗದಲ್ಲಿರತ್ತೆ. ಇಲ್ಲಿ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಬಂದಿದ್ದೇವೆ ವಿಶ್ವ ಹೊಸ ಪ್ರಪಂಚದ ಮಾಲೀಕರಾಗಲು. ಇಲ್ಲವೆಂದರೆ ಇಲ್ಲಿ ಯಾಕೆ ಬರುತ್ತಿದ್ದೆವು? ಮಕ್ಕಳು ಎಷ್ಟು ವೃದ್ಧಿಯಾಗುತ್ತಿರುತ್ತಾರೆ. ಹೇಳುತ್ತಾರೆ, ಬಾಬಾ ನಾವಂತೂ ವಿಶ್ವಕ್ಕೆ ಮಾಲೀಕರಾಗಲು ಬಂದಿದ್ದೇವೆ, ಹದ್ದಿನ ಯಾವುದೇ ಮಾತು ಇಲ್ಲ.
ಬಾಬಾ, ನಿಮ್ಮಿಂದ ನಾವು ಬೇಹದ್ದಿನ ಸ್ವರ್ಗದ ಆಸ್ತಿಯನ್ನು ಪಡೆಯಲು ಬಂದಿದ್ದೇವೆ. ಕಲ್ಪ ಕಲ್ಪವೂ ನಾವು ತಂದೆಯಿಂದ ಆಸ್ತಿ ಪಡೆಯುತ್ತೇವೆ. ನಂತರ ಮಾಯಾ ಬೆಕ್ಕು ಕಿತ್ತುಕೊಳ್ಳುತ್ತದೆ. ಆದ್ದರಿಂದ ಇದಕ್ಕೆ ಸೋಲು ಗೆಲುವಿನ ಆಟವೆಂದು ಹೇಳಲಾಗುವುದು. ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಮಕ್ಕಳು ಸಹ ನಂಬರ್ ವಾರಾಗಿ ತಿಳಿದುಕೊಳ್ಳುತ್ತೀರಾ. ಇಲ್ಲಿ ಏನು ಸಾಧು ಸಂತರು ಇಲ್ಲ. ಹೇಗೆ ನಿಮಗೆ ಶರೀರ ರೂಪಿ ಬಟ್ಟೆ ಇದೆ, ಹಾಗೆ ಇವರಿಗೂ ಇದೆ. ಇವರಂತೂ ತಂದೆ ಆಗಿದ್ದಾರೆ ಅಲ್ವಾ? ಕೆಲವ್ರು ಕೇಳ್ತಾರೆ, ಯಾರತ್ರ ಹೋಗ್ತಿದ್ದೀರಾ ಎಂದು. ಹೇಳ್ತೀರಾ, ನಾವು ಬಾಪ್ದಾದರವರ ಬಳಿ ಹೋಗುತ್ತಿದ್ದೇವೆಂದು. ಇದಂತೂ ಪರಿವಾರವಾಗಿದೆ. ಯಾಕೆ ಹೋಗುತ್ತೀರಾ, ಏನು ಪಡೆಯಲು ಹೋಗುತ್ತೀರಾ ಎಂದು ಕೇಳ್ತಾರೆ. ಇದಂತೂ ಯಾರು ತಿಳಿದುಕೊಳ್ಳಲು ಆಗುವುದಿಲ್ಲ, ಹೇಳಲಿಕ್ಕೂ ಆಗಲ್ಲ. ನಾವು ಬಾಪ್ದಾದರವರ ಹತ್ರ ಹೋಗ್ತಾ ಇದ್ದೀವಿ, ಅವರಿಂದ ನಾವು ಆಸ್ತಿ ತಗೊಳ್ತಿದೀವಿ ಅಂತ ಕೆಲವರು ಹೇಳೋದಿಲ್ಲ. ತಾತನ ಆಸ್ತಿಗೆ ಎಲ್ಲರಿಗೂ ಅಧಿಕಾರ ಇರತ್ತೆ. ತಾತನ ಆಸ್ತಿಯ ಮೇಲೆ ಎಲ್ಲರಿಗೂ ಅಧಿಕಾರ ಇರತ್ತೆ. ಶಿವ ತಂದೆಯ ಆಸ್ತಿಯ ಮೇಲೆ ನಮ್ಮೆಲ್ಲರಿಗೂ ಅಧಿಕಾರವಿದೆ. ಶಿವ ತಂದೆ ಅವಿನಾಶಿ ಆಗಿದ್ದಾರೆ. ಮಕ್ಕಳು ಆತ್ಮರು ಸಹ ಅವಿನಾಶಿಯಾಗಿದ್ದೇವೆ. ಮತ್ತೆ ಪ್ರಜಾಪಿತ ಬ್ರಹ್ಮರವರ ಮಕ್ಕಳಾಗುವುದರಿಂದ ಶಿವ ತಂದೆಗೆ ಮೊಮ್ಮಕ್ಕಳಾಗುತ್ತೇವೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಆತ್ಮರಾಗಿದ್ದೇವೆ. ಇದಂತೂ ಬಿಲ್ಕುಲಾಗಿ ಪಕ್ಕಾ ಮಾಡಿಕೊಳ್ಳಬೇಕು. ನಾವಾತ್ಮರು ಪರಮಾತ್ಮ ತಂದೆಯಿಂದ ಆಸ್ತಿ ಪಡೆಯುತ್ತೇವೆ. ನಾವಾತ್ಮರು ತಂದೆಯ ಜೊತೆ ಮಿಲನ ಮಾಡುತ್ತೇವೆ. ಮೊದಲೆಲ್ಲ ಶರೀರದ ಅಭಿಮಾನವಿರುತ್ತಿತ್ತು, ಇಂತಿಂತಹವರೇ ಪ್ರಾಪರ್ಟಿ ತಗೊಳ್ತಾರೆ ಅಂತ ಹೇಳ್ತಿದ್ರು. ಈಗಂತೂ ಆತ್ಮರು ಪರಮಾತ್ಮನಿಂದ ಆಸ್ತಿ ಪಡೆಯುತ್ತೇವೆ. ಆತ್ಮರು ಮಕ್ಕಳಾಗಿದ್ದೇವೆ, ಪರಮಾತ್ಮ ತಂದೆಯಾಗಿದ್ದಾರೆ. ಮಕ್ಕಳು ಮತ್ತು ತಂದೆ ಮಿಲನ ಮಾಡಿ ಬಹಳ ಸಮಯವಾಯಿತು. ಬಹಳ ಸಮಯದ ನಂತರ ಮೇಳವಾಗಿದೆ. ಒಂದೇ ಬಾರಿ ಕಲ್ಪದಲ್ಲಿ ಒಂದೇ ಸಲ. ಭಕ್ತಿ ಮಾರ್ಗದಲ್ಲಿ ಅನೇಕ ಆರ್ಟಿಫಿಷಿಯಲ್ ಮೇಳಗಳು ಆಗುತ್ತಿರುತ್ತವೆ. ಇದಾಗಿದೆ ಎಲ್ಲದಕ್ಕಿಂತ ಅದ್ಭುತವಾದ ಮೇಳ. ಆತ್ಮರು ಪರಮಾತ್ಮ ಅಗಲಿ ಹೋಗಿದ್ದರು ಬಹಳ ಕಾಲದಿಂದ. ಯಾವಾಗ ಸದ್ಗುರು ಶಿವತಂದೆ ದಳ್ಳಾಳಿಯ ರೂಪದಲ್ಲಿ ಬಂದರು, ಆಗ ಮಂಗಳ ಮಿಲನವಾಯಿತು ಎಂಬ ಗಾಯನವಿದೆ. ಯಾರು ಅಗಲಿ ಹೋಗಿದ್ದರು ತಾವು ಆತ್ಮರು. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ನಾವು ಆತ್ಮರು ನಮ್ಮ ಮಧುರ ಶಾಂತಿಯ ಮನೆಯಲ್ಲಿ ಇರುವವರಾಗಿದ್ದೇವೆ. ಈಗ ಇಲ್ಲಿ ಪಾತ್ರ ಮಾಡುತ್ತಾ ಮಾಡುತ್ತಾ ಸುಸ್ತಾಗಿದ್ದೇವೆ ಅಂದಾಗ ಮನುಷ್ಯರು ಸನ್ಯಾಸಿಗಳ ಬಳಿ, ಗುರುಗಳ ಬಳಿ ಹೋಗಿ ಶಾಂತಿಯನ್ನ ಬೇಡುತ್ತಾರೆ, ತಿಳಿದುಕೊಳ್ಳುತ್ತಾರೆ. ಅವರು ಮನೆ ಮಠ ಬಿಟ್ಟು ಕಾಡಿನಲ್ಲಿ ಹೋಗಿದ್ದಾರೆ, ಅವರಿಂದ ಶಾಂತಿ ಸಿಗುವುದು ಎಂದು. ಆದರೆ ಆ ರೀತಿ ಅಲ್ಲ.
ಈಗಂತೂ ಎಲ್ಲರೂ ನಗರಗಳಲ್ಲಿ ಬಂದಿದ್ದಾರೆ. ಕಾಡಿನಲ್ಲಿ ಗುಹೆಗಳೆಲ್ಲ ಖಾಲಿಯಾಗಿವೆ. ಗುರುಗಳಾಗಿ ಕುಳಿತುಕೊಂಡಿದ್ದಾರೆ. ಇಲ್ಲವೆಂದರೆ ಅವರಿಗೆ ನಿವೃತ್ತಿ ಮಾರ್ಗದ ಜ್ಞಾನ ಕೊಟ್ಟು ಪವಿತ್ರತೆಯನ್ನ ಕಲಿಸಬೇಕಾಗಿತ್ತು. ಈ ಕಾಲದಲ್ಲಿ ನೋಡಿ ವಿವಾಹಗಳನ್ನು ಮಾಡಿಸುತ್ತಿರುತ್ತಾರೆ. ಗುರುಗಳು ಅಂತ ಹೇಳ್ಕೊಳ್ತಾ ವಿವಾಹಗಳನ್ನು ಮಾಡಿಸುತ್ತಾರೆ. ತಾವು ಮಕ್ಕಳಂತೂ ತಮ್ಮ ಯೋಗ ಬಲದಿಂದ ತಮ್ಮ ಕರ್ಮೇಂದ್ರಿಯಗಳನ್ನು ವಶದಲ್ಲಿ ಇಟ್ಟುಕೊಳ್ಳುತ್ತೀರಾ. ಕರ್ಮೇಂದ್ರಿಯಗಳು ಯೋಗ ಬಲದಿಂದ ಶೀತಲವಾಗುತ್ತವೆ. ಕರ್ಮೇಂದ್ರಿಯಗಳಲ್ಲಿ ಚಂಚಲತೆ ಇರುತ್ತೆ ಅಲ್ವಾ? ಈಗ ಕರ್ಮೇಂದ್ರಿಯಗಳ ಮೇಲೆ ವಿಜಯ ಪಡೆಯಬೇಕು. ಯಾವುದೇ ಚಂಚಲತೆ ಆಗಬಾರದು. ಯೋಗ ಬಲವಿಲ್ಲದೆ ಕರ್ಮೇಂದ್ರಿಯಗಳನ್ನ ವಶಪಡಿಸಿಕೊಳ್ಳುವುದು ಅಸಂಭವ. ತಂದೆ ಹೇಳುತ್ತಾರೆ, ಕರ್ಮೇಂದ್ರಿಯಗಳ ಚಂಚಲತೆ ಯೋಗ ಬಲದಿಂದಲೇ ಮುರಿಯುವುದು. ಯೋಗ ಬಲವೇ ಶಕ್ತಿಯಾಗಿದೆ ಅಲ್ವಾ? ಇದರಲ್ಲಿ ತುಂಬಾ ಪರಿಶ್ರಮವಾಗುವುದು. ಮುಂದೆ ಹೋಗುತ್ತಾ ಕರ್ಮೇಂದ್ರಿಯಗಳ ಚಂಚಲತೆ ಇರುವುದಿಲ್ಲ. ಸತ್ಯಯುಗದಲ್ಲಂತೂ ಯಾವುದೇ ಕೆಟ್ಟ ಕಾಯಿಲೆ ಬರುವುದಿಲ್ಲ. ಇಲ್ಲಿ ತಾವು ಕರ್ಮೇಂದ್ರಿಯಗಳನ್ನ ವಶಪಡಿಸಿಕೊಳ್ಳುತ್ತೀರಾ ಅಂದಾಗ ಯಾವುದೇ ಕೆಟ್ಟ ಮಾತು ಅಲ್ಲಿ ಇರುವುದಿಲ್ಲ. ಅದರ ಹೆಸರಾಗಿದೆ ಸ್ವರ್ಗ. ಅದನ್ನ ಮರೆತಿರುವ ಕಾರಣದಿಂದಾಗಿ ಮನುಷ್ಯರು ಲಕ್ಷಾಂತರ ವರ್ಷಗಳೆಂದು ಹೇಳುತ್ತಾರೆ. ಇಲ್ಲಿಯವರೆಗೂ ಮಂದಿರಗಳನ್ನ ನಿರ್ಮಾಣ ಮಾಡುತ್ತಿರುತ್ತಾರೆ. ಒಂದು ವೇಳೆ ಲಕ್ಷಾಂತರ ವರ್ಷಗಳಾಗಿದ್ದೆ ಆದರೆ ಆ ಮಾತುಗಳು ಸಹ ನೆನಪಿರುತ್ತಿರಲಿಲ್ಲ. ಈ ಮಂದಿರ ಇದೆಲ್ಲವನ್ನ ಯಾಕೆ ನಿರ್ಮಾಣ ಮಾಡುತ್ತಾರೆ ಅಂದಾಗ ಅಲ್ಲಿ ಕರ್ಮೇಂದ್ರಿಯಗಳು ಕೂಡ ಶೀತಲವಾಗಿರುತ್ತವೆ, ಯಾವುದೇ ಚಂಚಲತೆ ಇರುವುದಿಲ್ಲ. ಶಿವ ತಂದೆಗಂತೂ ಕರ್ಮೇಂದ್ರಿಯಗಳಿಲ್ಲ. ಬಾಕಿ ಆತ್ಮನಲ್ಲಿ ಜ್ಞಾನದ ಸಾರವಂತೂ ಇದೆ ಅಲ್ವಾ? ಶಿವ ತಂದೆ ಶಾಂತಿಯ ಸಾಗರ, ಸುಖ ಸಾಗರ ಆಗಿದ್ದಾರೆ. ಸನ್ಯಾಸಿಗಳು ಅಥವಾ ಮನುಷ್ಯರು ಹೇಳುತ್ತಾರೆ ಕರ್ಮೇಂದ್ರಿಯಗಳು ವಶವಾಗುವುದಿಲ್ಲ ಎಂದು. ತಂದೆ ಹೇಳುತ್ತಾರೆ, ಯೋಗ ಬಲದಿಂದ ತಾವು ಕರ್ಮೇಂದ್ರಿಯಗಳನ್ನ ವಶಪಡಿಸಿಕೊಳ್ಳಿ, ತಂದೆಯ ನೆನಪಿನಲ್ಲಿ ಇರಿ. ಯಾವುದೇ ನಿಯಮಕ್ಕೆ ವಿರುದ್ಧವಾದ ಕೆಲಸವನ್ನ ಕರ್ಮೇಂದ್ರಿಯಗಳಿಂದ ಮಾಡಬಾರದು. ಈ ರೀತಿ ಲವ್ಲಿ ತಂದೆಯನ್ನ, ಪ್ರೀತಿ ಪಾತ್ರರಾಗಿರುವ ತಂದೆಯನ್ನ ನೆನಪು ಮಾಡುತ್ತಾ ಮಾಡುತ್ತಾ ಪ್ರೇಮದಲ್ಲಿ ಕಣ್ಣೀರು ಬರಬೇಕು. ಆತ್ಮ ಪರಮಾತ್ಮನಲ್ಲಿ ಲೀನವಂತೂ ಆಗುವುದಿಲ್ಲ. ತಂದೆ ಒಂದೇ ಬಾರಿ ಬಂದು ನಮ್ಮನ್ನು ಮಿಲನ ಮಾಡುತ್ತಾರೆ. ಯಾವಾಗ ಶರೀರವನ್ನ ಲೋನ್ ಪಡೆದುಕೊಳ್ಳುತ್ತಾರೆ ಆಗ ಇಂತಹ ತಂದೆಯ ಜೊತೆಗೆ ಎಷ್ಟು ಪ್ರೀತಿಯಿಂದ ನಡಿಬೇಕು. ಹೇಗೆ ಬ್ರಹ್ಮ ಬಾಬ್ರವ್ರಿಗೆ ತವಕ ಬಂತು, ನಾನೆಲ್ಲ ಬಾಬ್ರವ್ರಿಗೆ ಕೊಡಬೇಕು ಎಂದು. ಓಹೋ, ಬಾಬಾ ವಿಶ್ವಕ್ಕೆ ಮಾಲೀಕ ಮಾಡುತ್ತಾರೆ ಎಂದಾಗ ಈ ದನ ಮಾಲೆಲ್ಲ ಏನ್ ಮಾಡೋದು, ಎಲ್ಲ ಬಿಟ್ಟು ಬಿಟ್ಟರು. ಹೇಗೆ ಪಾಗಲಾಗ್ತಾರಲ್ವಾ, ಆ ರೀತಿ ಎಲ್ಲವನ್ನ ತಂದೆಗೆ ಅರ್ಪಿಸಿದರು. ಎಲ್ಲರೂ ಎಳ್ಳಿಕ್ ಶುರು ಮಾಡಿದ್ರು, ಇವ್ರಿಗೆ ಕೂತಿದ್ದಂತೆಯೇ ಏನಾಗ್ಬಿಡುತ್ತಪ್ಪ ಎಂದು ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಬಂದರು ಬಾಬ್ರವ್ರ ಬಳಿ. ಖುಷಿಯ ನಶೆ ಏರಿತು, ಸಾಕ್ಷಾತ್ಕಾರವಾಯಿತು. ರಾಜ್ಯ ಸಿಗತ್ತೆ, ಆದ್ರೆ ಹೇಗ್ ಸಿಗತ್ತೆ, ಏನಾಗತ್ತೆ ಅದೇನೂ ಗೊತ್ತಿರಲಿಲ್ಲ.
ಅಷ್ಟೇ ಸಿಗತ್ತೆ ಎಂಬ ಖುಷಿಯಲ್ಲಿ ಎಲ್ಲವನ್ನು ಬಿಟ್ಟು ಬಿಟ್ಟರು. ನಂತರ ನಿಧಾನ ನಿಧಾನವಾಗಿ ಜ್ಞಾನ ಸಿಗುತ್ತಾ ಹೋಯಿತು. ತಾವು ಮಕ್ಕಳು ಇಲ್ಲಿ ಶಾಲೆಯಲ್ಲಿ ಬಂದಿದ್ದೀರಾ, ಮುಖ್ಯ ಗುರಿ ಉದ್ದೇಶವೂ ಇದೆ ಅಲ್ವಾ? ಇದಾಗಿದೆ ರಾಜ್ಯಯೋಗ. ಬೇಹದ್ದಿನ ತಂದೆಯಿಂದ ರಾಜ್ಯವನ್ನು ಪಡೆಯಲು ಬಂದಿದ್ದೀರಾ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಆ ತಂದೆಯಿಂದ ಓದುತ್ತಿದ್ದೇವೆ. ಯಾವ ತಂದೆಯನ್ನು ನೆನಪು ಮಾಡುತ್ತಿದ್ದೆವೋ ಬಾಬ್ರೂರು ಬಂದು ನಮ್ಮ ದುಃಖವನ್ನ ದೂರ ಮಾಡುತ್ತಾರೆ, ಸುಖ ಕೊಡ್ತಾರೆ ಅಂತ ಯಾರನ್ನ ನೆನಪು ಮಾಡುತ್ತಾ ಇದ್ರೆ ಅವರು ಬಂದು ಈಗ ಓದಿಸುತ್ತಿದ್ದಾರೆ. ಮಕ್ಕಳು ಹೇಳ್ತಾರೆ, ನಮ್ಗೆ ಶ್ರೀಕೃಷ್ಣನಂತಹ ಮಗು ಬೇಕು ಎಂದು. ಅರೇ, ವೈಕುಂಠದಲ್ಲಿ ಸಿಗ್ತಾರೆ ಅಲ್ವಾ? ಕೃಷ್ಣ ವೈಕುಂಠದವರು, ಅವರನ್ನ ತಾವು ತೂಗುತ್ತೀರಾ ಅಂದಾಗ ಅವರಂತಹ ಮಗು ವೈಕುಂಠದಲ್ಲಿಯೇ ಸಿಗುವುದು. ಈಗ ತಾವು ವೈಕುಂಠದ ರಾಜ್ಯ ಭಾಗ್ಯವನ್ನು ಪಡೆಯಲು ಬಂದಿದ್ದೀರಾ. ಅಲ್ಲಿ ಅವಶ್ಯವಾಗಿ ರಾಜಕುಮಾರ ರಾಜಕುಮಾರಿಯರೇ ಸಿಗುತ್ತಾರೆ, ಪವಿತ್ರ ಮಕ್ಕಳಿರುತ್ತಾರೆ. ಈ ಆಸೆಯೂ ಸಹ ಪೂರ್ಣವಾಗುವುದು. ರಾಜಕುಮಾರ ರಾಜಕುಮಾರಿಯರು ಇಲ್ಲಿಯೂ ಸಹ ಬಹಳ ಇರುತ್ತಾರೆ, ಆದರೆ ನರಕವಾಸಿಗಳು. ತಾವು ಬಯಸುತ್ತೀರಾ ಸ್ವರ್ಗವಾಸಿಯರನ್ನ. ವಿದ್ಯಾಭ್ಯಾಸವಂತೂ ಬಹಳ ಸಹಜವಾಗಿದೆ. ತಂದೆ ಹೇಳುತ್ತಾರೆ, ನೀವು ಬಹಳ ಭಕ್ತಿ ಮಾಡಿದ್ದೀರಾ, ಪೆಟ್ಟು ತಿನ್ನುತ್ತಾ ಬಂದಿದ್ದೀರಾ, ತಾವೆಷ್ಟು ಖುಷಿಯಿಂದ ತೀರ್ಥಯಾತ್ರೆಗೆ ಹೋಗುತ್ತೀರಾ, ಅಮರನಾಥದಲ್ಲಿ ಹೋಗುತ್ತೀರಾ, ತೀರ್ಥಯಾತ್ರೆ ಮಾಡುತ್ತೀರಾ. ಮನುಷ್ಯರು ತಿಳ್ಕೊಳ್ತಾರೆ ಶಂಕರ ಪಾರ್ವತಿಗೆ ಅಮರ ಕತೆ ಹೇಳಿದ್ರು ಎಂದು. ಅಮರನಾಥನ ಸತ್ಯ ಕತೆ ತಾವು ಈಗ ಕೇಳುತ್ತಿದ್ದೀರಾ. ಇದಂತೂ ತಂದೆ ಕುಳಿತು ತಮಗೆ ತಿಳಿಸುತ್ತಿದ್ದಾರೆ. ತಾವು ಬಂದಿದ್ದೀರಾ ತಂದೆಯ ಬಳಿ. ತಮಗೆ ಗೊತ್ತು ಇದು ಭಾಗ್ಯಶಾಲಿ ರಥ, ಬ್ರಹ್ಮ ಬಾಬ್ರೂರ ರಥ. ಇವರನ್ನ ಶಿವತಂದೆ ಲೋನ್ ತೆಗೆದುಕೊಂಡಿದ್ದಾರೆ. ನಾವು ಶಿವತಂದೆಯ ಬಳಿ ಹೋಗುತ್ತೇವೆ, ಅವರ ಶ್ರೀಮತದಂತೆ ನಡೆಯುತ್ತೇವೆ. ಏನೇ ಕೇಳಬೇಕಾದರೂ ತಂದೆಯನ್ನು ಕೇಳಬಹುದು. ಹೇಳ್ತಾರೆ ಬಾಬಾ, ನಾವು ಮಾತನಾಡುವುದಿಲ್ಲ ಎಂದು. ಸರಿ, ನೀವು ತಾವು ಪುರುಷಾರ್ಥ ಮಾಡಿ, ಇದರಲ್ಲಿ ಬಾಬಾ ಏನ್ ಮಾಡ್ಲಿಕ್ಕಾಗತ್ತೆ? ಪುರುಷಾರ್ಥ ಮಾಡಿ ಅಂತಾರೆ ಬಾಬ್ರೂರು. ತಂದೆ ತಾವು ಮಕ್ಕಳನ್ನ ಶ್ರೇಷ್ಠ ಮಾಡುವ ಸಹಜ ಮಾರ್ಗವನ್ನ ತೋರಿಸ್ತಾ ಇದ್ದಾರೆ. ಒಂದಂತೂ ಕರ್ಮೇಂದ್ರಿಯಗಳನ್ನ ವಶದಲ್ಲಿಟ್ಟುಕೊಳ್ಳಿ, ಎರಡನೆಯದಾಗಿ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ. ಯಾರಾದರೂ ಕೋಪ ಮಾಡಿಕೊಂಡರೆ ಕೇಳಬೇಡಿ, ಒಂದು ಕಿವಿಯಿಂದ ಕೇಳಿ ಮತ್ತೊಂದು ಕಿವಿಯಿಂದ ತೆಗೆದು ಬಿಡಿ. ಯಾವ ಕೆಟ್ಟ ಮಾತುಗಳು ನಿಮಗೆ ಇಷ್ಟ ಆಗೋದಿಲ್ಲ ಅದನ್ನ ಕೇಳಲೇಬೇಡಿ. ನೋಡಿ, ಪತಿ ಕ್ರೋಧ ಮಾಡುತ್ತಾರೆ, ಹೊಡಿತಾರೆ, ಏನ್ ಮಾಡ್ಬೇಕು?
ಯಾವಾಗ ನೋಡಿ ಪತಿ ಕೋಪ ಮಾಡ್ಕೊಳ್ತಾರೆ, ಅವ್ರ ಮೇಲೆ ನೀವು ಹೂಗಳಾಕಿರಿ, ನಗ್ತಾ ಇರಿ. ಯುಕ್ತಿಗಳಂತೂ ತುಂಬಾ ಇವೆ. ಕಾಮೇಶು ಕ್ರೋಧೇಶು ಇರ್ತಾರೆ ಅಲ್ವಾ? ಅಬಲೆಯರು ಕರೀತಾರೆ ಭಗವಂತನನ್ನ. ಒಬ್ಬ ದ್ರೌಪದಿ ಅಲ್ಲ, ಎಲ್ಲರೂ ದ್ರೌಪದಿಯರಾಗಿದ್ದಾರೆ. ಈಗ ತಂದೆ ಬಂದಿದ್ದಾರೆ ಬೆತ್ತಲೆ ಆಗುವುದರಿಂದ ರಕ್ಷಿಸಲು. ತಂದೆ ಹೇಳುತ್ತಾರೆ, ಈ ಮೃತ್ಯು ಲೋಕದಲ್ಲಿ ನಿಮ್ಮದು ಅಂತಿಮ ಜನ್ಮವಾಗಿದೆ. ನಾನು ತಾವು ಮಕ್ಕಳನ್ನ ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗಲು ಬಂದಿದ್ದೇನೆ. ಅಲ್ಲಿ ಪತಿತ ಆತ್ಮರು ಹೋಗಲು ಸಾಧ್ಯವಿಲ್ಲ. ಆದ್ದರಿಂದ ನಾನು ಬಂದು ಎಲ್ಲರನ್ನೂ ಪಾವನ ಮಾಡುತ್ತೇನೆ. ಯಾರಿಗೆ ಯಾವ ಪಾತ್ರ ಸಿಕ್ಕಿದೆ ಅದನ್ನು ಪೂರ್ಣ ಮಾಡಿ ಈಗ ಎಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ಪೂರ್ತಿ ವೃಕ್ಷದ ರಹಸ್ಯ ಬುದ್ಧಿಯಲ್ಲಿದೆ. ಬಾಕಿ ವೃಕ್ಷದ ಎಲೆಗಳನ್ನ ಲೆಕ್ಕ ಮಾಡ್ಲಿಕ್ಕಾಗತ್ತಾ, ಎಷ್ಟಿದೆ ಏನು ಅಂತ ಹೇಳಿ? ತಂದೆಯು ಮೂಲ ಮಾತನ್ನು ತಿಳಿಸುತ್ತಾರೆ, ಬೀಜ ಮತ್ತು ವೃಕ್ಷ. ಬಾಕಿ ಮನುಷ್ಯರಂತೂ ಅನೇಕ ಇದ್ದಾರೆ. ಒಬ್ಬೊಬ್ಬರ ಆಂತರಿಕವನ್ನ ಕುಳಿತು ತಿಳಿದುಕೊಳ್ಳಲಾಗುವುದೇ? ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಭಗವಂತ ಅಂತರ್ಯಾಮಿಯಾಗಿದ್ದಾರೆಂದು. ಪ್ರತಿಯೊಬ್ಬರ ಆಂತರಿಕದ ಮಾತನ್ನ ತಿಳಿದುಕೊಳ್ಳುತ್ತಾರೆಂದು ಹೇಳುತ್ತಾರೆ. ಇದೆಲ್ಲವೂ ಅಂಧಶ್ರದ್ಧೆಯಾಗಿದೆ. ತಂದೆ ಹೇಳುತ್ತಾರೆ, ನೀವು ಎಲ್ಲರನ್ನೂ ಕರೆಯುತ್ತೀರಾ, ಬನ್ನಿ ನಮ್ಮನ್ನು ಪತಿತರಿಂದ ಪಾವನ ಮಾಡಿ ಎಂದು, ರಾಜಯೋಗವನ್ನು ಕಲಿಸಿರಿ ಎಂದು ತಂದೆಯನ್ನು ಕರೆಯುತ್ತೀರಾ. ಈಗ ತಾವು ರಾಜಯೋಗ ಕಲಿಯುತ್ತಿದ್ದೀರಾ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ. ತಂದೆ ಕೊಡ್ತಿದ್ದಾರೆ ಮತವನ್ನ. ತಂದೆಯ ಶ್ರೀಮತ ಮತ್ತು ಗತಿ ಎಲ್ಲದಕ್ಕಿಂತ ಭಿನ್ನವಾಗಿದೆ. ಮತ ಅಂದ್ರೆ ಸಲಹೆ, ಅದರಿಂದ ಸದ್ಗತಿಯಾಗುವುದು. ಆ ಒಂದು ತಂದೆಯ ಮತ ಅಷ್ಟೇ ನಮ್ಮನ್ನು ಸದ್ಗತಿ ಮಾಡುವುದಾಗಿದೆ, ಬೇರೆ ಯಾವುದೂ ಅಲ್ಲ. ಈ ಸಮಯದಲ್ಲಿ ತಂದೆಯನ್ನು ಕರೆಯುತ್ತಾರೆ. ಸತ್ಯಯುಗದಲ್ಲಂತೂ ಯಾರೂ ಕರೆಯುವುದಿಲ್ಲ. ಈಗಲೇ ಹೇಳುತ್ತಾರೆ, ಸರ್ವರ ಸದ್ಗತಿದಾತ ಒಬ್ಬ ರಾಮ ಎಂದು. ಯಾವಾಗ ಮಾಲೆಯನ್ನು ಜಪಿಸುತ್ತಾರೆ, ಆಗ ಮಾಲೆಯನ್ನು ಜಪಿಸುತ್ತಾ ಜಪಿಸುತ್ತಾ ಹೂ ಬರುತ್ತೆ. ಆಗ ರಾಮ ಎಂದು ಹೇಳಿ ಕಣ್ಣಿಗೆ ಒತ್ತಿಕೊಳ್ಳುತ್ತಾರೆ. ಜಪ ಒಂದು ಹೂವನ್ನೇ ಮಾಡುತ್ತಾರೆ ಒಬ್ಬ ಶಿವ ತಂದೆಯನ್ನ. ಬಾಕಿ ಪವಿತ್ರ ರಚನೆ, ಬಾಕಿ ಎಲ್ಲ ಮಣಿಗಳು ಅವರ ಮಕ್ಕಳು. ಮಾಲೆಯನ್ನು ತಾವು ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೀರಾ. ಯಾರು ತಂದೆಯ ಜೊತೆ ಸರ್ವಿಸ್ ಮಾಡುತ್ತಾರೆ ಅವರದ್ದೇ ಈ ಮಾಲೆಯಾಗಿದೆ. ಶಿವ ತಂದೆಗೆ ರಚಯಿತ ಎಂದು ಹೇಳುವುದಿಲ್ಲ. ರಚಯಿತ ಎಂದು ಹೇಳಿದ್ರೆ ಪ್ರಶ್ನೆ ಬರುತ್ತೆ, ಯಾವಾಗ ರಚನೆ ಮಾಡಿದ್ರು ಎಂದು. ಪ್ರಜಾಪಿತ ಬ್ರಹ್ಮರವರು ಈಗ ಸಂಗಮದಲ್ಲಿಯೇ ಬ್ರಾಹ್ಮಣರನ್ನ ರಚಿಸ್ತಾರೆ ಅಲ್ವಾ? ಶಿವ ತಂದೆಯ ರಚನೆಯಂತೂ ಅನಾದಿಯಾಗಿದೆ. ಆತ್ಮರು ಅನಾದಿ, ಅವರನ್ನು ತಯಾರು ಮಾಡ್ಲಿಕ್ಕೆ ಆಗೋದಿಲ್ಲ. ಬಾಬ್ರವರಿಗೆ ರಚಯಿತ ಅಂತ ಹೇಳಿದ್ರೆ ಯಾವಾಗ ರಚಿಸಿದ್ರು, ಹೇಗೆ ರಚಿಸಿದ್ರು ಎಂಬ ಪ್ರಶ್ನೆ ಬರತ್ತೆ. ಶಿವ ತಂದೆಯ ರಚನೆಯಂತೂ ಅನಾದಿಯಾಗಿದೆ.
ಕೇವಲ ಪತಿತರಿಂದ ಪಾವನ ಮಾಡಲು ತಂದೆ ಬರುತ್ತಾರೆ. ಈಗಂತೂ ಹಳೆಯ ಸೃಷ್ಟಿ, ಹೊಸದರಲ್ಲಿ ದೇವತೆಗಳಿರುತ್ತಾರೆ. ಈಗ ಶೂದ್ರರನ್ನ ದೇವತೆಗಳನ್ನಾಗಿ ಮಾಡುವವರು ಯಾರು? ಈಗ ತಾವು ಪುನಃ ತಯಾರಾಗುತ್ತೀರಾ? ತಮಗೆ ಗೊತ್ತಿದೆ, ಬಾಬಾರವರು ನಮ್ಮನ್ನು ಶೂದ್ರರಿಂದ ಬ್ರಾಹ್ಮಣರು, ಬ್ರಾಹ್ಮಣರಿಂದ ದೇವತೆಗಳನ್ನಾಗಿ ಮಾಡುತ್ತಾರೆ. ಈಗ ತಾವು ಬ್ರಾಹ್ಮಣರಾಗಿದ್ದೀರಾ ದೇವತೆಗಳಾಗಲು. ಮನುಷ್ಯ ಸೃಷ್ಟಿ ರಚನೆಯಾಗಿದೆ ಅಂದಾಗ ಬ್ರಹ್ಮರವರಿದ್ದಾರೆ. ಮನುಷ್ಯ ಸೃಷ್ಟಿಯ ಹೆಡ್ ಬ್ರಹ್ಮ. ಬಾಕಿ ಆತ್ಮರಂತೂ ಅವಿನಾಶಿ ತಂದೆ ಶಿವನ ಮಕ್ಕಳಾಗಿದ್ದೇವೆ. ಈ ಎಲ್ಲ ಹೊಸ ಮಾತುಗಳನ್ನ ತಾವು ಕೇಳುತ್ತೀರಾ? ಯಾರು ಬುದ್ಧಿವಂತರಿದ್ದಾರೆ ಅವರು ಒಳ್ಳೆಯ ರೀತಿ ಧಾರಣೆ ಮಾಡಿಕೊಳ್ಳುತ್ತಾರೆ. ನಿಧಾನ ನಿಧಾನವಾಗಿ ನಿಮ್ಮ ವೃದ್ಧಿಯೂ ಆಗುವುದು. ಈಗ ತಾವು ಮಕ್ಕಳಿಗೆ ಸ್ಮೃತಿ ಬಂದಿದೆ, ನಾವು ಅಸಲಲ್ಲಿ ದೇವತೆಗಳಾಗಿದ್ದೆವು, 84 ಜನ್ಮಗಳನ್ನ ಹೇಗೆ ಪಡೆದೆವು, ಈ ಎಲ್ಲ ರಹಸ್ಯವನ್ನು ತಾವು ತಿಳಿದುಕೊಂಡಿದ್ದೀರಾ. ಜಾಸ್ತಿ ಮಾತುಗಳಲ್ಲಿ ಹೋಗುವ ಅವಶ್ಯಕತೆಯೇ ಇಲ್ಲ. ತಂದೆಯಿಂದ ಪೂರ್ಣ ಆಸ್ತಿ ಪಡೆಯಲು ಮುಖ್ಯ ಮಾತನ್ನು ತಂದೆ ಹೇಳುತ್ತಾರೆ. ಒಂದಂತೂ ನನ್ನನ್ನು ನೆನಪು ಮಾಡಿರಿ, ಎರಡನೆಯದಾಗಿ ಪವಿತ್ರರಾಗಿರಿ, ಸ್ವದರ್ಶನ ಚಕ್ರಧಾರಿಗಳಾಗಿರಿ ಮತ್ತು ತಮ್ಮ ಸಮಾನ ಮಾಡಿಕೊಳ್ಳಿ. ಎಷ್ಟು ಸಹಜ, ಕೇವಲ ನೆನಪು ನಿಲ್ಲುವುದಿಲ್ಲ. ಜ್ಞಾನವಂತೂ ಬಹಳ ಸಹಜ. ಈಗ ಹಳೆಯ ಪ್ರಪಂಚ ಸಮಾಪ್ತಿಯಾಗುವುದು. ನಂತರ ಸತ್ಯಯುಗದಲ್ಲಿ ಹೊಸ ಪ್ರಪಂಚದಲ್ಲಿ ದೇವಿ ದೇವತೆಗಳು ರಾಜ್ಯ ಮಾಡುತ್ತಾರೆ. ಈ ಪ್ರಪಂಚದಲ್ಲಿ ಹಳಬರಿಗಿಂತಲೂ ಹಳಬರು ದೇವತೆಗಳು, ಅವರ ಚಿತ್ರಗಳಿವೆ, ಇವರ ಮಹಲ್ಲು ಎಲ್ಲ ಇತ್ತು. ತಾವು ಹೇಳ್ತೀರಾ ಹಳಬರಿಗಿಂತ ಹಳಬರು ವಿಶ್ವದ ಮಹಾರಾಜ ಮಹಾರಾಣಿಯಾಗಿದ್ದರು. ಶರೀರಗಳಂತೂ ಸಮಾಪ್ತಿಯಾಗಿವೆ, ಬಾಕಿ ಚಿತ್ರಗಳನ್ನ ಮಾಡಿ ಇಡಲಾಗಿದೆ. ಈಗ ಇದ್ಯಾರಿಗೆ ಗೊತ್ತು? ಈ ಲಕ್ಷ್ಮೀನಾರಾಯಣ ಏನು ರಾಜ್ಯ ಮಾಡುತ್ತಿದ್ದರು, ಅವರು ಎಲ್ಲಿಗೆ ಹೋದರು, ರಾಜ್ಯವನ್ನ ಹೇಗೆ ಪಡೆದರು? ಬಿರ್ಲಾ ಎಷ್ಟೊಂದು ಮಂದಿರಗಳನ್ನ ನಿರ್ಮಾಣ ಮಾಡಿದ್ದಾರೆ, ಆದರೆ ಅವ್ರಿಗೇನು ಗೊತ್ತಿಲ್ಲ. ಬಿರ್ಲಾ ಮಂದಿರ ಅಂತ ಇಡ್ತಾರೆ ಲಕ್ಷ್ಮೀನಾರಾಯಣರ ಮಂದಿರಕ್ಕೆ. ಹಣ ಸಿಗ್ತಾ ಹೋಗುತ್ತೆ ಅವರಿಗೆ, ಮಂದಿರಗಳು ನಿರ್ಮಾಣ ಮಾಡ್ತಾ ಹೋಗ್ತಾರೆ. ತಿಳ್ಕೊಳ್ತಾರೆ ಇದೆಲ್ಲ ದೇವತೆಗಳ ಕೃಪೆ, ಇಷ್ಟ ಹಣ ಬರ್ತಿದೆ ಅಂದ್ರೆ ಇದು ದೇವತೆಗಳ ಕೃಪೆ ಎಂದು ತಿಳಿದುಕೊಳ್ಳುತ್ತಾರೆ. ಒಬ್ಬ ಶಿವ ತಂದೆಯ ಪೂಜೆಯಷ್ಟೇ ಅವ್ಯಭಿಚಾರಿ ಭಕ್ತಿಯಾಗಿದೆ. ಜ್ಞಾನ ಕೊಡುವವರು ಜ್ಞಾನಸಾಗರ ಒಬ್ಬ ತಂದೆಯಾಗಿದ್ದಾರೆ. ಭಕ್ತಿ ಭಕ್ತಿ ಮಾರ್ಗ. ಜ್ಞಾನದಿಂದ ಅರ್ಧ ಕಲ್ಪ ಸದ್ಗತಿಯಾಗುವುದು, ನಂತರ ಭಕ್ತಿಯ ಅವಶ್ಯಕತೆ ಇರುವುದಿಲ್ಲ. ಜ್ಞಾನ, ಭಕ್ತಿ, ವೈರಾಗ್ಯ. ಈಗ ಭಕ್ತಿಯ ಜೊತೆ ಹಳೆಯ ಪ್ರಪಂಚದ ಜೊತೆ ವೈರಾಗ್ಯವಿದೆ.
ಹಳೆಯದೆಲ್ಲ ಸಮಾಪ್ತಿಯಾಗಲಿದೆ. ಇದರಲ್ಲಿ ಆಸಕ್ತಿ ಏನಿಟ್ಟುಕೊಳ್ಳುವುದು? ಈಗಂತೂ ನಾಟಕ ಪೂರ್ಣವಾಗುವುದು, ನಾವು ಮನೆಗೆ ಹೋಗುತ್ತೇವೆ, ಆ ಖುಷಿ ಇರಬೇಕು. ಕೆಲವರು ತಿಳಿದುಕೊಳ್ಳುತ್ತಾರೆ ಮೋಕ್ಷ ಪಡೆಯುವುದು ಒಳ್ಳೆಯದು, ಮತ್ತೆ ಬರುವುದೇ ಇಲ್ಲ ಎಂದು. ಆತ್ಮ ನೀರಿನ ಮೇಲೆ ಗುಳ್ಳೆಯ ಹಾಗೆ ಸಾಗರದಲ್ಲಿ ಸೇರಿ ಹೋಗುತ್ತೆ ಎಂದು ಹೇಳುತ್ತಾರೆ. ಅದೆಲ್ಲ ಸುಳ್ಳು. ಆತ್ಮ ಪಾತ್ರದಲ್ಲಿ ಬರಲೇಬೇಕು. ಪಾತ್ರಧಾರಿಯಾಗಿದ್ದಾಗ ಅವಶ್ಯವಾಗಿ ಪಾತ್ರ ಮಾಡಲೇಬೇಕು. ಮನೆಯಲ್ಲೇ ಕುಳಿತುಕೊಂಡ್ಬಿಟ್ರೆ ಪಾತ್ರ ಯಾರು ಮಾಡ್ತಾರೆ? ಮೋಕ್ಷವಂತೂ ಆಗುವುದಿಲ್ಲ. ಈ ಡ್ರಾಮಾ ಅನಾದಿಯಾಗಿ ತಯಾರಾಗಿದೆ. ಇಲ್ಲಿ ತಮಗೆ ಎಷ್ಟು ಜ್ಞಾನ ಸಿಗುತ್ತಿದೆ? ಮನುಷ್ಯರ ಬುದ್ಧಿಯಲ್ಲಂತೂ ಏನೂ ಇಲ್ಲ. ನಿಮ್ಮ ಪಾತ್ರವೇ ತಂದೆಯಿಂದ ಜ್ಞಾನ ಪಡೆದುಕೊಳ್ಳುವುದು, ಆಸ್ತಿ ಪಡೆದುಕೊಳ್ಳುವುದಾಗಿದೆ. ತಾವು ಡ್ರಾಮಾದಲ್ಲಿ ಬಂಧಿತರಾಗಿದ್ದೀರಾ, ಅವಶ್ಯವಾಗಿ ಪುರುಷಾರ್ಥ ಮಾಡಬೇಕು. ಈ ರೀತಿಯಲ್ಲ ಡ್ರಾಮಾದಲ್ಲಿದ್ದರೆ ಸಿಗುತ್ತೆ ಎಂದಲ್ಲ. ಮತ್ತೆ ಕುಳಿತುಕೊಂಡ್ಬಿಡ್ತೀರಾ, ಆದ್ರೆ ಕರ್ಮವಿಲ್ಲದೆ ಇರಲು ಸಾಧ್ಯವಿಲ್ಲ. ಕರ್ಮ ಸನ್ಯಾಸಿಗಳಂತೂ ಆಗಲಾಗುವುದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಯೋಗ ಬಲದ ಶಕ್ತಿಯಿಂದ ತಮ್ಮ ಕರ್ಮೇಂದ್ರಿಯಗಳನ್ನು ಶೀತಲ ಮಾಡಿಕೊಳ್ಳಬೇಕು, ವಶದಲ್ಲಿಟ್ಟುಕೊಳ್ಳಬೇಕು. ಕೆಟ್ಟ ಮಾತುಗಳನ್ನು ಕೇಳಬಾರದು, ಹೇಳಬಾರದು. ಯಾವ ಮಾತು ನಿಮಗೆ ಇಷ್ಟ ಆಗುವುದಿಲ್ಲ ಅದನ್ನು ಒಂದು ಕಿವಿಯಿಂದ ಕೇಳಿ ಮತ್ತೊಂದು ಕಿವಿಯಿಂದ ಬಿಟ್ಟು ಬಿಡಿ. ಎರಡನೇ ಪಾಯಿಂಟು, ತಂದೆಯಿಂದ ಪೂರ್ಣ ಆಸ್ತಿ ಪಡೆಯಲು ಸ್ವದರ್ಶನ ಚಕ್ರಧಾರಿಗಳಾಗಬೇಕು. ಪವಿತ್ರರಾಗಿ ತಮ್ಮ ಸಮಾನ ಮಾಡಿಕೊಳ್ಳುವ ಸೇವೆ ಮಾಡಬೇಕು. ವರದಾನ, ಮುರುಳಿಯ ಸಂಗೀತದ ಮೂಲಕ ಮಾಯೆಯನ್ನು ಸರೆಂಡರ್ ಮಾಡಿಕೊಳ್ಳುವಂತಹ ಮುರುಳಿಧರ ಆಗಿರಿ. ಮುರುಳಿಯ ಸಂಗೀತದ ಮೂಲಕ ಮಾಯೆಯನ್ನು ಸರೆಂಡರ್ ಮಾಡಿಕೊಳ್ಳುವಂತಹ ಮುರುಳಿಧರ ಆಗಿರಿ. ಮುರುಳಿಗಳಂತೂ ಬಹಳ ಕೇಳಿದ್ದೀರಾ. ಈಗ ಈ ರೀತಿ ಮುರುಳಿಧರ ಆಗಿರಿ. ಮಾಯೆ ಮುರುಳಿಯ ಮುಂದೆ ಸಮರ್ಪಿತ ಆಗಬೇಕು. ಮುರುಳಿಯ ರಹಸ್ಯದ ಸಂಗೀತ ಒಂದು ವೇಳೆ ಸದಾ ನುಡಿಸುತ್ತಿದ್ದರೆ ಮಾಯೆ ಸದಾ ಕಾಲಕ್ಕಾಗಿ ಸಮರ್ಪಿತ ಆಗುವುದು. ಮಾಯೆಯ ಮುಖ್ಯ ಸ್ವರೂಪ ಕಾರಣದ ರೂಪದಲ್ಲಿ ಬರುವುದು. ಯಾವಾಗ ಮುರುಳಿಯ ಮೂಲಕ ಕಾರಣವನ್ನು ನಿವಾರಣೆ ಮಾಡುತ್ತೀರಾ, ಪ್ರತಿ ಕಾರಣಕ್ಕೂ ನಿವಾರಣೆ ಸಿಗುವುದು. ಆಗ ಮಾಯೆ ಸದಾ ಕಾಲಕ್ಕಾಗಿ ಸಮಾಪ್ತಿಯಾಗುವುದು. ಕಾರಣ ಸಮಾಪ್ತಿ ಅರ್ಥಾತ್ ಮಾಯೆ ಸಮಾಪ್ತಿ. ಸ್ಲೋಗನ್: ಅನುಭವಿ ಸ್ವರೂಪರಾದಾಗ ಮುಖದಿಂದ ಖುಷಿಯ ಅದೃಷ್ಟದ ಹೊಳಪು ಕಾಣುವುದು.
ಅನುಭವಿ ಸ್ವರೂಪರಾದಾಗ ಮುಖದಿಂದ ಖುಷಿಯ ಅದೃಷ್ಟದ ಹೊಳಪು ಕಾಣುವುದು. ಅವ್ಯಕ್ತ ಇಶಾರೆ: ಆತ್ಮಿಕ ರಾಯಲ್ಟಿ ಮತ್ತು ಪ್ಯೂರಿಟಿ, ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಸಂಗಮಯುಗಿ ಬ್ರಾಹ್ಮಣ ಜೀವನದ ವಿಶೇಷತೆ ಪವಿತ್ರತೆಯಾಗಿದೆ. ಪ್ರವೃತ್ತಿಯಲ್ಲಿರುತ್ತಾ ಅಪವಿತ್ರತೆಯಿಂದ ನಿವೃತ್ತರಾಗಿರಬೇಕು. ಸ್ವಪ್ನ ಮಾತ್ರದಲ್ಲಿಯೂ ಅಪವಿತ್ರತೆಯ ಸಂಕಲ್ಪದಿಂದಲೂ ಮುಕ್ತರಿರಬೇಕು. ಇದೇ ವಿಶ್ವಕ್ಕೆ ಚಾಲೆಂಜ್ ಮಾಡುವ ಸಾಧನವಾಗಿದೆ. ಇದೇ ತಾವು ಬ್ರಾಹ್ಮಣರ ಆತ್ಮಿಕ ರಾಯಲ್ಟಿ ಮತ್ತು ವ್ಯಕ್ತಿತ್ವವಾಗಿದೆ, ಘನತೆ ಮತ್ತು ವ್ಯಕ್ತಿತ್ವವಾಗಿದೆ. ಓಂ ಶಾಂತಿ.